ಇದು ಜನರಿಗೆ ನಿಮಗೆ ಏನು ಈ ಒಂದು ಪಾದಯಾತ್ರೆಯನ್ನ ಬಿಜೆಪಿಯವರು ಹಮ್ಮಿಕೊಂಡಿದ್ದಾರೆ ನಾವು ಕಾಂಗ್ರೆಸ್ ಪಕ್ಷ ರಾಮನಗರದಲ್ಲಿ ಇವತ್ತು ಜನಗಳ ಸಭೆಯನ್ನ ಏನು ನಡೆಸ್ತಾ ಇದ್ದೇವೆ ಬಿಜೆಪಿಯವರು ಮತ್ತು ಜನತಾದಳದವರ ಮುಖಂಡರು ಅವುಗಳ ಹೇಳ ಭ್ರಷ್ಟಾಚಾರ ಮಾಡುವ ನಿಮ್ಮನ್ನ ಹಂಗೆ ಇವತ್ತು ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿಯಾತ್ರೆ ಮಾಡಿದೇನೆ ನಮಗೆಲ್ಲ ಒಂದು ಸೆಕ್ರೆಟರಿ ಮಾಡಿ ನಿಮ್ಮ ಹತ್ರ ಕೆಲವು ವಿಚಾರ ನಮ್ಮ ಅಭಿಗಾರಿಯವರು ಜಮೀರ್ ಅವರು ಬಹಳ ವಿಚಾರಗಳನ್ನ ಪ್ರಶ್ನೆಗಳನ್ನ ಸವಾಲೆ ನಾನು ನಾನು ಹೆಚ್ಚಿಗೆ ಏನು ಹೇಳಬೇಕಾದ ಅವಶ್ಯಕತೆ ಇಲ್ಲ ನನ್ನ ಗುರುವಾಸ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನು ಹಾಕ್ತೇನೆ ನಾನೇ ಬೇಕು ಅಂತ ಹಾಕ್ಬೇಕು ಹೇಳಿದ್ರು ನನ್ನ ಕರ್ಕೊಂಡು ಮಿಲಿಟರಿ ಕರ್ಕೊಂಡು ಹೋಗ್ತಾರೆ ಮಂತ್ರಿ ಆಗ್ತೀನಿ ಕರ್ಕೊಂಡು ಹೋಗಿ ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳೋದು ಮಿಸ್ಟರ್ ಕುಮಾರಸ್ವಾಮಿ ನಾನು ಬಿಹಾರಿಯನ್ನು ನೋಡಬೇಕು ನಿನ್ನ ಕೇಂದ್ರ ನೋಡಬೇಕು ನನ್ನ ಕುಟುಂಬದ ಮೇಲೆ ಇದಾದ ಮೇಲೆ ಜನ ಈ ಡಿಕೆ ಶಿವಕುಮಾರ್ ನಾಯಕತ್ವಕ್ಕೆ ನೂರ ಮೂವತ್ತಾರು ಸೀಟ್ ಕೊಟ್ಟು ಈ ರಾಜ್ಯದ ಜನತೆಗೆ ನಿನ್ನ ನಾಯಕತ್ವಕ್ಕೆ ಕುಮಾರ್ ಹತ್ತೊಂಬತ್ತು ಸೀಟನ್ನು ಕೊಟ್ಟಿದ್ದಾರೆ ಈಗ ನಿಮ್ಮ ನಾಯಕತ್ವಕ್ಕೆ ಎರಡು ಸೀಟನ್ನು ಕೊಟ್ಟಿದ್ದಾರೆ ಎರಡು ಸೀಟನ್ನು ಕೊಟ್ಟಿದ್ದಾರೆ ಶಕ್ತಿ ಸಾಧ ದೃಷ್ಟಿಯಿಂದ ನಿಲ್ಲೂ ಶಕ್ತಿ ಇಲ್ಲ ದೃಷ್ಟಿಯಿಂದ ಇಬ್ರು ತಪ್ಪಾಡಿದ್ದೀರಿ ತಪ್ಪಾಕೊಂಡಿರಿಂದ ಮಾಜಿ ಎಂ ಎಲ್ ಎ ನನ್ನ ಬೆಟ್ಟ ಬೆಟ್ಟ ಅಂತ ಹೇಳ್ತಾ ಇದ್ದಾರೆ ಈ ಡಿ ಕೆ ಶಿವಕುಮಾರ್ ಅಂತ ನೀಚ ಅಲ್ಲ ಮತ್ತೆ ಈ ರಾಮನಗರದಲ್ಲೀತಮ್ ಗೌಡ ನನ್ನ ವೇದಿಕೆಯಲ್ಲಿದ್ದ ಅದಕ್ಕೋಸ್ಕರ ನನ್ನ ಕುಟುಂಬವೇ ಹಾಳು ಮಾಡಿದ್ರ ಅದಕ್ಕೆ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿದ್ವಿ ನಿಮ್ಮ ಮಗಳಿರುವ ಜಿ ಡಿ ದೇವೇಗೌಡರು ಅವರು ಕೂಡ ವಿಚಾರವನ್ನು ಹೇಳುತ್ತೆ ನೀವು ಹೇಳಿದ್ರೆ ನನಗೂ ಸಂಬಂಧ ಇಲ್ಲ ನನಗೂ ದೇವರ ಕುಟುಂಬಕ್ಕೂ ಸಂಬಂಧ ಇಲ್ಲ ಅವರ ಕುಟುಂಬ ನಿಮ್ಮ ಕುಟುಂಬ ಬೇರೆ ಹೇಳಿದ್ರು ಇಲ್ಲೋ ಹೇಳಿದ್ರೆ ಹೇಳಿದ್ರು ಈಗ ಎಲ್ಲ ಬೇರೆ ಮಾಡೋದು ಮಾಡೋದಕ್ಕೆ ಇಷ್ಟ ಇಲ್ಲ ನೀವು ಒಗ್ಗಟ್ಟಾಗಿರಬೇಕು ಆದ್ರೆ ಬಿಜೆಪಿಯ ನಾಯಕರು ಎಲ್ಲಿ ಕಡಪೈಸಿದೆ ಇವತ್ತು ಉತ್ತರವನ್ನು ಕೊಬೇಕು ಅಂತ ಬಿಜೆಪಿ ನಾಯಕರು ಹೇಳಿಕರಣ ಪಡಿಸಿದ್ದಾರೆ ಯಾಕೆ ಐತಿ ಕೇಳ್ತೀಕೆ ಏನು ಚರ್ಚೆ ಮಾಡ್ತಾರೆ ಏನು ವಿತ್ರ ಕೋಡ ಏನು ಬೆಂಕಿ ಚಾಕ ಮಾತಾಡ್ತಾರೆ ಅದು ಯಾಕೆ ಚರ್ಚೆ ಮಾಡ್ತಾರೆ ಯಾಕೆ ಯಾರು ಪ್ರಬಲ ನಿಮ್ಮ ಪಾದಯಾತ್ರೆಯಲ್ಲಿ ಬಂದಂತ ದೃಶ್ಯಗಳು ಘಟನೆಗಳು ಎಲ್ಲ ಕೂಡ ಬೀಚಿ ಬಿಚಿ ಬೀಚಿ ಚರ್ಚೆ ಮಾಡಿ ಈ ರಾಜ್ಯದ ಜನತೆಗೆ ಹೇಳಬೇಕು ಅಂತ ಹೇಳಿ ನಾನು ಜನತಾರ ಮತ್ತು ಬಿಜೆಪಿಯವರಿಬ್ಬರು ಕೂಡ ನಮ್ರತೆಯಿಂದ ಮಾಡ್ತಾ ಇದ್ದೇನೆ ಓಟವನ್ನು ಮಾಡಬೇಕು ಅಂತಿದ್ದೀನಿ ಈ ತಾಯಿ ಹೆಣ್ಣು ಮಕ್ಕಳ ಗೌರವ ರಾಶಿ ಯಾವ ರೀತಿ ಅಲ್ಲ ಬೆಚಿ ಚೇಚೋರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಿದ ನಾನು ಬಯಸಿದೆ